ಈ ನನ್ನ ಪ್ರಶ್ನೆ ಏನು ಕುತೂಹಲದ್ದು ಅಂತಂದ್ರೆ, ಈಗ ರಾಜಾಶ್ರಯ ಎಲ್ಲ ಕಡಿಮೆ ಆಗ್ತಾ ಬಂತು, ಸ್ವಾತಂತ್ರ್ಯ ಬಂತು, ಸರ್ಕಾರಗಳು ಬಂತು. ಸರ್ಕಾರಗಳೇನಾದ್ರು ಸೈನ್ಯದಲ್ಲಿ ನಿಮ್ಮನ್ನ ಉಪಯೋಗಿಸ್ಕೊಂಡ್ರ? ನಿಮ್ಮ ಕಾಳಗನ, ವಜ್ರಮುಷ್ಠಿ ಕಾಳಗ ಅಥವಾ ಪೈಲ್ವಾನ್ರುಗಳನ್ನ, ಜಟ್ಟಿಗಳನ್ನ, ನಿಮ್ ವಿದ್ಯೆನ ಏನಾದ್ರೂ ಸರ್ಕಾರ ಉಪಯೋಗಿಸ್ಕೊಂತ?
ಇಲ್ಲ ಸರ್, ದುರ ದುರದೃಷ್ಟದ ಸಂಗತಿ ಅದೇನೆ. ರಾಜಾಶ್ರಯಗಳ ನಂತರ ರಾಜಾಶ್ರಯಗಳ ನಂತರ ಈ ಎಲ್ಲ ಕುಲಕಸುಬುಗಳು ಕುಲಕಸುಬುಗಳು ಒಂದು ನಾಶವಾಗ್ತಾ ಇದೆ. ಆಯುರ್ವೇದ, ಅಂಗಮರ್ದನ, ಆ, ಮತ್ತೆ ಅಸ್ಥಿ ಚಿಕಿತ್ಸೆ, ಬೋನ್ ಸಿಟ್ಟಿಂಗ್ ಆಯ್ತಾ, ಇವೆಲ್ಲ ನಮ್ಮ ಕುಲಕಸುಬು ಆಯ್ತಾ, ಇವೆಲ್ಲವೂ ನಶಿಸೋಯ್ತು. ಯಾಕೆ ಅಂತ ಹೇಳಿದ್ರೆ ಆ ಸಮಯದಲ್ಲಿ ಆ, ತುಂಬಾ ಫೋಕಸ್ಡ್ ಆಗಿ ನಮ್ಮನ್ನ ಸಾಕಿ ಸಲಹುತ್ತಾ ಇದ್ರು. ಅವರ ಕೃಪಾ ಕೃಪಾಶೀರ್ವಾದ ಇತ್ತು ರಾಜರದ್ದು. ಅದಾದ ನಂತರ ಈಗ ಪರ್ಟಿಕ್ಯುಲರ್ ಆಗಿ ಇಲ್ಲ. ಹಾಗೆ ನೋಡಿದ್ರೆ ಹಾಗೆ ನೋಡಿದ್ರೆ ಸರಿಯಾದಂತ ರೀತಿನಲ್ಲಿ ಸರ್ಕಾರಗಳು ನಮ್ಮ ಈ ಒಂದು ಆ, ಕಲೆಯನ್ನ ಗುರುತಿಸಿ ಪ್ರೋತ್ಸಾಹಿಸಿ ನಮ್ಮನ್ನು ಬೆಳೆಸಿದ್ದೇ ಆಗಿದ್ದಿದ್ರೆ ಇವತ್ತೇನು ಆಮ್, ಆ, ಯಾವುದು ಗೂರ್ಖಾ ರೆಜಿಮೆಂಟ್,
ಹ್ಮ್
ಸಿಖ್ ರೆಜಿಮೆಂಟ್ ಅಂತೇಳಿ ಇದೆ.
ಹ್ಮ್.
ಹಾಗೆ ಜಟ್ಟಿ ರೆಜಿಮೆಂಟ್, ಜಾಟ್ ರೆಜಿಮೆಂಟ್ ಇದೆ ಆಯ್ತಾ.
ಹ್ಮ್
ಅದೇ ತರ ಜಟ್ಟಿ ರೆಜಿಮೆಂಟ್ ಕೂಡ ಪ್ರಾಬಬ್ಲಿ ಇರ್ತಾ ಇತ್ತು. ದೇಶಕ್ಕೋಸ್ಕರ ದೇಶಕ್ಕೋಸ್ಕರ ವಾಯುವ್ಯ ದಾಳಿಯನ್ನ ಪ್ರಪ್ರಥಮದಲ್ಲಿ ಆ, ತಡಿತಾ ಇದ್ದಂತ ಜನ ನಾವು ಸರ್. ಯಾಕೆ ಅಂತ ಹೇಳಿದ್ರೆ ನಮ್ಮ ಮೂಲ ಸ್ಥಾನ ಇಲ್ಲಿಂದ ಹೆಚ್ಚು ಕಡಿಮೆ ಎರಡು ಸಾವಿರ ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂತಹ ಆ, ಸೌರಾಷ್ಟ್ರದ ಏನ್ ಕಚ್ ಭುಜ್ ಇದೆಯಲ್ಲ, ಕಚ್ ಭುಜ್ನಲ್ಲೂ ನಮ್ಮ ಜನಾಂಗದವರು ಇದ್ದಾರೆ ಸರ್ ಆಯ್ತಾ.
ಹ್ಮ್.
ವಾಯುವ್ಯ ದಾಳಿ ಆ ಕಡೆಯಿಂದ ಮೊಘಲರದ್ದು ಏನು ದಾಳಿ ಆಯ್ತು, ಆ ದಾಳಿಯನ್ನ ತಡಿತಾ ಇದ್ದಂತ ಮೊದಲಿಗರಲ್ಲಿ ನಾವೇನೆ ಆಯ್ತಾ. ನಾವು ನಮ್ಮ ಜನಾಂಗದ ನಮ್ಮ ಇತಿಹಾಸವನ್ನ ನಾವು ಅರ್ಥ ಮಾಡ್ಕೊಂಡಿರೋದು ನಮ್ಮ ಹಿರಿಯರು ಹೇಳಿರೋ ರೀತಿಯ ಗೋವು ಮತ್ತೆ ಧರ್ಮಕ್ಕೋಸ್ಕರ, ನಾವು ತಲೆಯನ್ನು ತೆಗ್ದಿದ್ದೀವಿ, ತಲೆಯನ್ನು ಕೊಟ್ಟಿದ್ದೀವಿ ಸರ್. ಇದು ನಮ್ಮ
ಅದ್ಭುತವಾದ ಅದ್ಭುತವಾದ ಮಾತು ಹೇಳಿದ್ರಿ. ಈಗ ನೋಡಿ ಸ್ನೇಹಿತರೆ, ಇವರು ತಮ್ಮ ಆಸಕ್ತಿಯಿಂದ ಇದನ್ನೆಲ್ಲ ಉಳಿಸ್ಕೊಂಡು ಈ ಧರ್ಮವನ್ನ ಉಳಿಸ್ಬೇಕು ಅಂತೇಳಿ, ಈ ಕುಲಕಸಬನ್ನ ಉಳಿಸ್ಬೇಕು ಅಂತ ಹೇಳಿ ಬಹುಶಃ ಸಾವಿರಾರು ವರ್ಷಗಳು, ಐದು ಸಾವಿರ ಹತ್ತು ಸಾವಿರ ವರ್ಷಗಳಿಂದನೂ ಮಹಾಭಾರತ ರಾಮಾಯಣ ಕಾಲದಿಂದಲೂ ಬಂದಂತ ಈ ವಿದ್ಯೆಯನ್ನ ಈ ಕ್ಷಣಕ್ಕೂ ಉಳಿಸ್ಕೊಂಡ್ಬಂದು ನಮಗೂ ಇದನ್ನ ಉಳಿಸ್ಕೊಂಬಂದು ಕೊಟ್ಟಿರೋದ್ರಲ್ಲಿ ಜಟ್ಟಿಗಳ ಪಾತ್ರ ಬಹಳ ಪ್ರಮುಖವಾಗಿದೆ. ಈಗ ಈ ವಜ್ರಮುಷ್ಟಿ ಕಾಳಗಕ್ಕೆ ನೀವು ತಗೋದ್ ಹಾಕೋತಿರಲ್ಲ ವೆಪನ್, ಅದು ನೀವ್ ಇಟ್ಟಿರ್ತೀರಾ ಅಥವಾ ಅರಮನೆಯಲ್ಲೇ ಇಟ್ಟಿರ್ತಾರ ಅದು?
ಸರ್ ಇಲ್ಲ ಸರ್, ಈ ಅದು ಅರಮನೆಯಿಂದನೇ ನಮಗೆ ಕೊಡ್ತಾರೆ.
ಹಾ
ಒಂದು ಒಂದು ತುಂಬಾ ಒಂದು ಗೌರವಯುತವಾದಂಥ ಹೆಮ್ಮೆ ಅಂತ ಹೇಳಿದ್ರೆ,
ಹ್ಮ್
ಅದನ್ನ ವೀಳ್ಯದ ಮೇಲೆ ಇಟ್ಟು ಪ್ರತಿ ವಜ್ರಮುಷ್ಟಿ ಏನು ವೈಭವವಾದಂಥ ವಜ್ರಮುಷ್ಟಿ ಕಾಳಗ ನಡೆಯುತ್ತೆ ಅರಮನೆಯಲ್ಲಿ ಕರಿಗಲ್ ತೊಟ್ಟಿನಲ್ಲಿ, ಅಲ್ಲಿ ವೀಳ್ಯದ ಮೇಲೆ ಇಟ್ಟು ಆ ಅದನ್ನ ಬಂದಂತ ನಾಲ್ಕು ಊರುಗಳಿಂದ, ಕರ್ನಾಟಕ ರಾಜ್ಯದ ನಾಲ್ಕು ಊರುಗಳಿಂದ ವಜ್ರಮುಷ್ಟಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ.
ಹ್ಮ್ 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 ಹ್ಮ್
ಅದರಲ್ಲಿ ಮುಖ್ಯವಾದಂತದ್ದು ಚಾಮರಾಜನಗರ, ಮೈಸೂರು, ಚನ್ನಪಟ್ಟಣ ಹಾಗೂ ಬೆಂಗಳೂರು.
ಹ್ಮ್
ಈ ನಾಲ್ಕು ಊರುಗಳಿಂದ ಇದು ಅಭ್ಯಾಸಕ್ಕೋಸ್ಕರ ಡಮ್ಮಿ ಸರ್, ಅಭ್ಯಾಸಕ್ಕೋಸ್ಕರ ಡಮ್ಮಿ,
ಹಾ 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 ಇದು ನೀವು ಅಭ್ಯಾಸ ಮಾಡೋದಕ್ಕೋಸ್ಕರ ಇಟ್ಕೊಂಡಿರ್ತೀರಾ?
ಅಭ್ಯಾಸ ಮಾಡೋದಕ್ಕೋಸ್ಕರ ನಾವು ಆಯ್ತಾ ಇದನ್ನ ಇದು ಬಟ್ಟೆಯಲ್ಲಿ ಮಾಡ್ಕೊಂಡಿದೀವಿ.
ಬಟ್ಟೆಯಲ್ಲಿ ಮಾಡ್ಕೊಂಡಿರ್ತೀರ?
ಆ ಅದು ಅದು ಪ್ರಾಣಿಗಳ ಕೊಂಬು ಇದೆಲ್ಲ ಆಗ್ತಿತ್ತು. ಈಗ ಆ ರಿಸ್ಟ್ರಿಕ್ಷನ್ ಇರೋದ್ರಿಂದ ಮರದಿಂದ ಮರದಿಂದ ಅದನ್ನ ಮಾಡ್ತಾ ಇದ್ದಾರೆ ಸರ್.
ಹಾ ಹಾ ಹ್ಮ್ ಹ್ಮ್ ಸೊ ಅದಕ್ಕೂ ಮುಂಚೆ ಸ್ವತಂತ್ರ ಪೂರ್ವದಲ್ಲಿ ಅದು ಈ ಪ್ರಾಣಿಗಳ ಇದರಿಂದ ಕೊಂಬಿನಿಂದ ಮಾಡ್ತಾ ಇದ್ರೆ, ಸರ್ಕಾರಗಳು ಬಂದ್ಮೇಲೆ ಅದು ಈಗ ವನ್ಯಜೀವಿ ನಿಯಮ ಎಲ್ಲ ಬಂದಿದೆ.
ಆ ವಜ್ರ ವಜ್ರಮುಷ್ಟಿಯನ್ನ ಪ್ರಾಣಿ ಪ್ರಾಣಿಗಳ ಕೊಂಬಿನಿಂದ ಕೊಂಬಿನಿಂದ ಮಾಡ್ತಾ ಇದ್ದಾರೆ ಸರ್. ಎಸ್, ಮರದಿಂದ ಮಾಡಿರ್ತಕ್ಕಂಥ ಇದನ್ನು ಅರಮನೆಯಲ್ಲಿ ಕೊಡ್ತಾರೆ ಸರ್.
ಸೊ ಈಗ ಮರದಿಂದ ಮಾಡ್ತೀರಿ, ಅದು ನಿಮ್ಗೆ ಅರಮನೆಯಲ್ಲಿ ಕೊಡ್ತಾರೆ. ಈ ನಾಲ್ಕು ರಾಜ್ಯಗಳಿಂದ, ನಾಲ್ಕು ಊರುಗಳಿಂದ ಎಲ್ಲೆಲ್ಲಿಂದ ಬರ್ತೀರಿ?
ಊರುಗಳಿಂದ ಸರ್ ಚಾಮರಾಜನಗರ ಒಂದು, ಚನ್ನಪಟ್ಟಣ, ಮೈಸೂರು ಹಾಗೂ ಬೆಂಗಳೂರು, ನಾಲ್ಕು ಕಡೆಯಿಂದ ಎರಡು ಜೊತೆ ಎರಡು ಜೊತೆಯನ್ನ ಅಲ್ಲಲ್ಲಿ ವಸ್ತಾದಿಗಳ ನೇಮಕ ಆಗಿದೆ.
ಹ್ಮ್ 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 ಹ್ಮ್
ಎಲ್ಲಿಂದ? ನಮ್ಮ ಖಾಸಗಿ ದರ್ಬಾರ್ ಏನು ಗೌರವಾನ್ವಿತ ಹೈನಸ್ ರಾಜರ ರಾಜರ ಕಡೆಯಿಂದ ಅಲ್ಲಿಂದ ನೇಮಕ ಆಗಿದೆ ವಸ್ತಾದಿಗಳು. ಆ ವಸ್ತಾದಿಗಳು ನಿಶ್ಚಯಿಸ್ತಾರೆ ಯಾರು ಪಾರ್ಟಿಸಿಪೇಟ್ ಮಾಡಬೇಕು ಅಂತ. ಸಾಮಾನ್ಯವಾಗಿ ಶ್ರಾವಣ ಮಾಸದ ಏನು ಪೂಜೆ ಇದೆ, ಯಜುರುಪ ಕರ್ಮ ದಿನದಿಂದ ನಾವು ಯಜ್ಞೋಪವೀತ ಧಾರಣೆ ಮಾಡ್ತೀವಿ.
ಹಾ ಹಾ ಹ್ಮ್
ಯಜುರುಪ ಕರ್ಮ ದಿನದಿಂದ ನಮ್ಮ ಕುಲದೇವಿಯನ್ನ ನಮ್ಮ ನಮ್ಮ ಅಖಾಡಗಳಲ್ಲಿ ತುಂಬಾ ಶ್ರದ್ಧೆಯಿಂದ ಹದಿನೈದು ದಿನಗಳ ಕಾಲ ನಾವು ಆರಾಧಿಸ್ತೀವಿ ಆ ವರ್ಷದಲ್ಲಿ. ಆ ಸಂದರ್ಭದಲ್ಲಿ ನಿಶ್ಚಯ ಆಗುತ್ತೆ. ನಂತರ ಆ ನಿಶ್ಚಯ ಆದಂತ ಯಾರು ಪೈಲ್ವಾನ್ ಇದ್ದಾನೆ ಆತ ಪ್ರತಿನಿತ್ಯ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದು ಸ್ವಲ್ಪ ಅಭ್ಯಾಸವನ್ನು ಮಾಡಿ ಒಂದು ಎರಡು ತಿಂಗಳು ಒಂದೂವರೆ ತಿಂಗಳು ಆಲ್ರೆಡಿ ಅವ್ರಿಗೆ ಅಭ್ಯಾಸ ಇರುತ್ತೆ. ವಿಶೇಷ ಅಭ್ಯಾಸವನ್ನ ಈ ಸಂದರ್ಭಗಳಲ್ಲಿ ಮಾಡಿ ನಾವು ಅರಮನೆಗೆ ಬರ್ತೀವಿ ಸರ್.
ಈಗ ನಿಶ್ಚಯಿಸಿ ಆಗಿದೆಯಾ ಈಗ?
ಈಗ ಈಗ ನಿಶ್ಚಯಿಸಿ ಆಗಿದೆ ಸರ್.
ಸಾವಿರ ದಿನ ಬಂದು ಈಗ ಇಲ್ಲಿ ಅಖಾಡದಲ್ಲಿ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ ಸರ್, ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ಅದೇ ರೀತಿ ಮೈಸೂರು, ಚನ್ನಪಟ್ಟಣ, ಬೆಂಗಳೂರವರು ಮಾಡ್ತಾ ಇರ್ತಾರೆ.
ಹೌದು ಸರ್, ನಾವು ಇಬ್ಬರು ಮೂರು ಜನವನ್ನು ತಯಾರು ತಯಾರು ಮಾಡ್ತೀವಿ. ಯಾಕೆಂದ್ರೆ ಖಾಸಗಿ ದರ್ಬಾರ್ನಿಂದ ನಡೆಯೋದ್ರಿಂದ ಯಾರು ನಿಶ್ಚಯ ಆಗಿದ್ದಾರೆ ಅವರನ್ನ ರಾಜರ ಮುಂದೆ ನಿಲ್ಲಿಸ್ತೀವಿ.
ಹಾ
ಎಲ್ಲ ಉಸ್ತಾದಿಗಳು ಕರ್ಕೊಂಡೋಗಿ ರಾಜರ ಮುಂದೆ ನಿಲ್ಲಿಸ್ತಾರೆ.
ಹ್ಮ್
ನಿಲ್ಲಿಸಿದಾಗ ಅಕಸ್ಮಾತ್ ಅವ್ರು ಯಾರಾದ್ರೂ ಬಹಳ ಸಪೂರ ಶರೀರ, ಆ ಯಾಕೋ ಬಲಹೀನವಾಗಿದ್ದಾರೆ ಅಂತ ಕಂಡ್ರೆ ಅವರು ರಿಜೆಕ್ಟ್ ಮಾಡ್ತಾರೆ.
ಓ ಹೋ
ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಿದಾಗ ನಾವು ಆಲ್ಟರ್ನೇಟ್ಗೋಸ್ಕರ ಇಬ್ಬರು ಮೂರು ಜನ ನಾವು ರೆಡಿ ಮಾಡ್ತೀವಿ.
ಸೊ ಒಟ್ಟಿನ ಫೈನಲ್ ಆಗಿ ನಮ್ಮ ಮಹಾರಾಜರು ಇದನ್ನ ನೋಡಿ ನಿಶ್ಚಯ ಮಾಡ್ತಾರೆ, ಇವ್ರು ಬರ್ಲಿ ಇವ್ರು ಬರ್ಲಿ ಇವ್ರು ಬರ್ಲಿ.
ಖಂಡಿತವಾಗಿಯೂ ಸರ್, ಖಂಡಿತವಾಗಿ ಖಂಡಿತವಾಗಿ ಸರ್.
ಸೊ ಅವ್ರು ಬಂದ್ಮೇಲೆ ಅದ್ಮೇಲೆ ಫೈನಲ್ ಆಗಿ ನೀವು ಹ್ಮ್ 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 ಹ್ಮ್
ಅದ್ರ ಮೇಲೆ ಫೈನಲ್ ಆಗುತ್ತೆ, ಜೊತೆ ಆಗುತ್ತೆ ಸರ್. ವಿಜಯದಶಮಿ ದಿನ ಬೆಳಗ್ಗೆ ಆ ತಾಯಿ ಚಾಮುಂಡೇಶ್ವರಿಗೆ ಏನು ಮಹಾಮಂಗಳಾರತಿಯನ್ನ ಮಹಾರಾಜರು ಬಂದು ಮಾಡ್ತಾರೆ.
ಹ್ಮ್
ಆ ಸಂದರ್ಭದಲ್ಲಿ ಆ ಮಂಗಳಾರತಿ ಆದ ತಕ್ಷಣವೇ ಆದ ತಕ್ಷಣವೇ ಆ ಅವರಿಂದ ಸಂಕೇತ ಬರುತ್ತೆ.
ಹ್ಮ್
ಸಂಕೇತ ಬಂದ ತಕ್ಷಣ ಆ ಕರಿಕಲ್ ತೊಟ್ಟಿಯಲ್ಲಿ ಪ್ರಾರಂಭ ಆಗುತ್ತೆ
ಕಾಳಗ ಶುರು ಮಾಡ್ತಾರೆ.
ಇದು ಎಷ್ಟ್ ಜೊತೆ ಕುಸ್ತಿ ಮಾಡ್ತೀರಿ ಆಗ?
ಸರ್. ಎರಡು ಜೊತೆ ಸರ್, ನಾಲ್ಕು ಜನ, ಎರಡು ಜೊತೆ, ಎರಡು ಜೊತೆ.
ಎರಡು ಜೊತೆ. ಹ್ಮ್ ಎರಡು ಜೊತೆ ಮಾಡ್ತೀರಿ. ಹ್ಮ್
ಅದೇನಂತ ಹೇಳಿದ್ರೆ ಬಹಳ ಹಿಂದೆ ಎಲ್ಲ ಅದು ಬಿರುದಾರ್ ಅಪ್ಪು ಜಟಪ್ಪನವರು ಅಂತೇಳಿ ನನಗೆ ನನ್ನ ನನ್ನ ಮಗ, ನಾನು, ನನ್ನ ತಂದೆ, ಹೀಗೆ ಎಂಟನೇ ತಲೆ ಹಿಂಭಾಗದ ಅವರು ತಾತನವರು.
ಹ್ಮ್ ಹಾ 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 ಹ್ಮ್
ಅವರೂ ಕೂಡ ವಜ್ರಮುಷ್ಟಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಲ್ಲಿಂದ ಬಳುವಳಿಯಾಗಂತ ಬಂದಂತ ಜಾಗವನ್ನ ಹತ್ತು ಜನಗಳಿಗೆ ಉಪಯೋಗ ಆಗ್ಲಿ ಅಂತ ಕೊಟ್ಟಿರ್ತಕ್ಕಂಥ ಒಂದು ಅದ್ಭುತವಾದಂತ ಜಾಗ.
ನೋಡಿ ಸ್ನೇಹಿತರೆ, ಶ್ರೀಯುತರ ಎಂಟನೇ ತಲೆ ಹಿಂದಿನ ಜಟಪ್ನವರು ಮಹಾರಾಜರು ಕೊಟ್ಟಂತ ಬಳುವಳಿಯನ್ನ ಸ್ವಾರ್ಥಕ್ಕೆ ಉಪಯೋಗಿಸದೆ ಹತ್ತು ಜನಗಳ ಗರಡಿಯಾಗಿ ಮಾಡಿದಂತ ಕೀರ್ತಿಯ ಪುಣ್ಯಾತ್ಮರಿಗೆ ಸಲ್ಲುತ್ತೆ. ಅದಕ್ಕೆ ಅಲ್ರಿ ನಮ್ಮ ನಮ್ಮ ಊರಲ್ಲಿ ಮಳೆ ಬೆಳೆ ಆಗ್ತಾ ಇರೋದು ಇಂಥ ಪುಣ್ಯಾತ್ಮರಿಂದ ಅಲ್ವೇನ್ರಿ? ಅಲ್ವೇನ್ರಿ? ಹಾ
ಬಿರುದಾರ್ ಅಪ್ಪೋ ಜಟ್ಟಿ ಅಂತ ಹೇಳಪ್ಪ.
ಹೌದು, ಹೇಳಿದ್ದೀನಿ ಹೇಳಿದ್ದೀನಿ ಹಾ ಆಯ್ತಾ.
ಹಾ ಹೇಳಿ ಸರ್. ಹಾ
ಅವರು ಆ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ ಮೇಲೆ ಅವ್ರಿಗೇನ್ ಬಳುವಳಿ ಬಂತು, ನಂತರ ಅವರು ಬಿರುದಾರ್ ಅಪ್ಪು ಜಟಪ್ಪನವರು, ಅಪ್ಪು ಜಟಪ್ಪನವರು ಅಂತ ಹೆಸರು.
ಹಾ
ಅದಾದ ನಂತರ ಬಿರುದಾರ್ ಅಪ್ಪು ಜಟಪ್ಪನವರು ಆದ್ರು. ನೋಡಿ ಇಲ್ಲಿ ಏನು ನಮ್ಮ ಸುಬ್ರಹ್ಮಣ್ಯ ಜಟಪ್ಪನವರು ಇದ್ದಾರೆ, ಇವರಿಗೆಲ್ಲ ರಾಜಾಶ್ರಯಗಳಿಂದ ಇವರ ಮನೆತನನೇ ಇದೆ, ಭರದ್ವಾಜ ಗೋತ್ರದ ಮನೆತನ, ಎಲ್ರಿಗೂ ಜಹಾಗಿರಿಗಳಿದೆ.
ಹಾ ಹ್ಮ್
ರಾಜರಿಂದ ಬಂದಂತಹ ಜಾಗಿರಿಗಳು ಅವತ್ತಿನ ಹರಿಕೊಠಾರ, ತಮ್ಮ ತಾವು ಹೇಳಿದಿರಲ್ಲ ಚಾಮರಾಜನಗರದ ಹಿಂದಿನ ಹೆಸರು ಹರಿಕೊಠಾರ, ಆಯ್ತಾ. ಆ ಸಂದರ್ಭದಲ್ಲಿನ ಆ ಜಾಗಿರಿಗಳು ಇನ್ನೂ ಉಳಿಸ್ಕೊಂಡಿದ್ದಾರೆ, ಇನ್ನೂ ಉಳಿಸ್ಕೊಂಡಿದ್ದಾರೆ ಮಾನ್ಯದಾರ.
ಮಾನ್ಯದಾರ್ ಅಂತ, ಮಾನ್ಯದಾರ್
ಮಾನ್ಯದಾರ.
ಹೌದು, ಕೊಡುಗೆ ಕೊಡುಗೆ
ಮಾನ್ಯದಾರ್
ಹ್ಮ್ ಹ್ಮ್ ಹ್ಮ್
ಮಾನ್ಯದಾರ್ ಮಾಧವ ಕೃಷ್ಣ ಜಟ್ಟಪ್ಪ ಮಾನ್ಯದಾರ್.
ಹ್ಮ್ ಹ್ಮ್ ಅವ್ರು ಯಾರು ನಿಮ್ಮ ತಾತನ ಅವರು?
ಹಾ, ಮುತ್ತಾತ
ಅವ್ರ ತಾತ ತಾತ.
ಮುತ್ತಾತ ಮಾನ್ಯದಾರ್ ಮಾಧವ ಕೃಷ್ಣ ಜಟ್ಟಪ್ಪ.
ಮುತ್ತಾತ ಇವರು ಮುತ್ತಾತ
ಓ
ಹೌದು,
ಬಿರುದ್ದಾರು ಇವರು, ಬಿರುದು ಗೆದ್ರು ಇವರು, ಮಾನ್ಯದಾರ್ ಜಮೀನು ಕೊಟ್ಟರು ಹಂಗೆ.
ಹ್ಮ್ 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 ಮಂಗಳಾರತಿ ಮಾಡಿದ ತಕ್ಷಣ
ಒಂದ್ ನಿಮಿಷ. ಹಾ
ಹೌದು, ಶುರು ಆಗುತ್ತೆ,
ಇದು ಶುರು ಆಗುತ್ತೆ.
ಹಾ
ಕಾಳಗ ಶುರು ಆಗುತ್ತೆ, ರಕ್ತ ಬರುತ್ತೆ.
ಕಾಳಗ ಶುರು ಆದ್ಮೇಲೆ
ಅದು
ಕಾಳಗ ಕಾಳಗ ಪ್ರಾರಂಭ ಆಗುತ್ತೆ. ಎರಡು ಜೊತೆ ಏನು ಕಾಳಗ ಇದೆ, ಅಲ್ಲಿ ನಿಯಮಾವಳಿ ಇರುತ್ತೆ. ವಸ್ತಾದಿಗಳು ಅಖಾಡದ ಒಳಗಡೆ ಇರ್ತಾರೆ. ಆ ತಕ್ಷಣಕ್ಕೆ ಅವ್ರಿಗೆಲ್ಲ ಆರ ಹಾಕಿ ಮುಸ್ತಿಫ್ ಮಾಡಿರ್ತಾರೆ ಸರ್. ಮುಸ್ತಿಫ್ ಅಂತ ಹೇಳಿದ್ರೆ ಕಾಳಗಕ್ಕೆ ಪ್ರಿಪರೇಷನ್ಗೆ ಮುಸ್ತಿಫ್ ಅಂತ ಹೇಳ್ತಾರೆ. ಅಲ್ಲಿ ಆ ಚ ಮೈಸೂರಿನ ಗರಡಿಯಲ್ಲೋ ಅಥವಾ ಅರಮನೆ ಆವರಣದ ದೇವಸ್ಥಾನಗಳಿದೆ, ಅಲ್ಲಿ ಆ, ತಂಗ್ಲಿಕ್ಕೆ ಅವಕಾಶ ಕೊಟ್ಟಿರ್ತಾರೆ ಹಿಂದಿನ ದಿನಾನೇ. ಆ, ಅಲ್ಲಿ ಮುಸ್ತಿಫ್ ಆಗುತ್ತೆ. ಮುಸ್ತಿಫ್ ಅಂತ ಹೇಳಿದ್ರೆ ಪೈಲ್ವಾನನನ್ನ ರೆಡಿ ಮಾಡ್ತಕ್ಕಂಥದ್ದು, ಆಯ್ತಾ. ಆ ಏನು ದಟ್ಟಿನೋ ಲಂಗೋಟಿನೋ ಚಲ್ಲಣವನ್ನು ಧರಿಸ್ಕೊಂಡು,
ಕುತ್ನಿ ಚಡ್ಡಿ ಅಂತ ಹೆಸರು.
ಹ್ಮ್
ಆಯ್ತಾ, ಇದನ್ನ ಹಾಕಿ ಇಡೀ ಆ, ಶ್ರದ್ಧೆಯಿಂದ ಅಖಾಡದಿಂದ ಮಣ್ಣನ್ನು ತಗೊಂಡೋಗಿರ್ತೀವಿ.
ಹ್ಮ್
ಯಾರು ನಮ್ ನಮ್ಮ ಅಖಾಡವೇ ನಮ್ಗೆ ಜ- ಜೀವಾಳ.
ಹ್ಮ್
ಆ ಅಖಾಡದಿಂದ ಮಣ್ಣು ತಗೊಂಡಿರ್ತೀವಿ. ಕೆಮ್ಮಣ್ಣಿಗೆ ಕುಂಕುಮವನ್ನು ಸವರಿ ಅದಕ್ಕೆ ಇಡೀ ಮೈಗೆಲ್ಲ ಇದ್ ಮಾಡಿರ್ತಾರೆ.
ಹ್ಮ್
ಅದಕ್ಕೆ ಹಿಂದಿನ ದಿನ ನಾವು ಶಿಕೆಯನ್ನ ಬಿಟ್ಟು ಒಟ್ಟಾರೆ ಆ, ನಮ್ಮ ತಲೆಯನ್ನ ಆ, ಬೋಳ್ಸಿರ್ತಾರೆ ಸರ್.
ಹ್ಮ್.
ಆ, ತಲೆ ಬೋಳ್ಸಿರ್ತಾರೆ ಶಿಕೆಯನ್ನ ಬಿಟ್ಟು, ಆಯ್ತಾ? ಯಾಕೆ ಅಂದ್ರೆ ವಜ್ರಮುಷ್ಟಿಯಲ್ಲಿ ಆಘಾತ ಮಾಡುವ ಮೂಲ ಸ್ಥಾನ ಯಾವ್ದಂದ್ರೆ ಸಹಸ್ರಾರ. ಸಹಸ್ರಾರಕ್ಕೆ ಹೊಡಿಬೇಕು.
ಹೌದಾ?
ಹೌದು, ಇನ್ನೆಲ್ಲಿಗೂ ಹೊಡಿಯಂಗಿಲ್ಲ, ನೆತ್ತಿಗೆ ಹೊಡಿಬೇಕು ಅಂತ.
ಈ ನೆತ್ತಿಗೆ. ಹ್ಮ್
ಅಲ್ಲಿಂದ ಇದು ತಾವು ಈಗಾಗಲೇ ತಮಗೇನು ಹೇಳುವಂತ ಅವಶ್ಯಕತೆ ಇಲ್ಲ, ಅನೇಕ ಕುಸ್ತಿಗಳನ್ನ ತಾವು ಅಲ್ಲಿ ನೋಡಿರ್ತೀರಿ ಅನ್ಸುತ್ತೆ.
ಹ್ಮ್
ಅಲ್ಲಿ ಎಂತ ರಣಭೀಕರವಾಗಿರುತ್ತೆ. ಇವತ್ತಿನ ಏನ್ ಬ್ಲಡ್ ಸ್ಪೋರ್ಟ್ ಅಂತ ಹೇಳಿ ವಿಶ್ವಮಟ್ಟದಲ್ಲೆಲ್ಲ ಏನ್ ನಡೆಯುತ್ತೆ ಅದೇ ರೀತಿಯ ವಾತಾವರಣ. ಸಾವಿರಾರು ಜನ ನಿಂತಿರ್ತಾರೆ. ಆ ಆ ಒಂದು ಅಖಾಡ ನಿರ್ಮಾಣ ಆಗಿರುತ್ತೆ. ಆ ನಿರ್ಮಾಣದಲ್ಲಿ ನಾಲ್ಕು ಜನ ಜೊತೆಗೆ ವಸ್ತಾದಿಗಳಿರ್ತಾರೆ. ಅಲ್ಲಿ ಆ ಪ್ರಾರಂಭ ಆದ ತಕ್ಷಣನೇ ನಾನು ನೋಡಿದ್ದೀನಿ ಸರ್, ನಾನು ನೋಡಿದ್ದೀನಿ, ನಾನು ಪಾರ್ಟಿಸಿಪೇಟ್ ಮಾಡಿದ್ದೇನೆ. ಅಲ್ಲಿ ಎಷ್ಟೋ ಜನ ಆ ರಕ್ತವನ್ನು ನೋಡಿ ಮೂರ್ಛೆ ಹೋದವರು ಇದ್ದಾರೆ.
ಅಬ್ಬಬ್ಬ.
ಮಹಾರಾಜರು ಅದನ್ನ ವೀಕ್ಷಣೆ ಮಾಡ್ಕೊಂಡು ಹೋಗ್ತಾರೆ.
ಹಿಂದೆ ಆ
ಹೌದಾ?
ಬನ್ನಿ ಮರಕ್ಕೆ, ಬನ್ನಿ ಮರ ಪೂಜೆಗೆ ಲಾಸ್ಟ್ಲಿ ಅದನ್ನ ದರ್ಶನ ಮಾಡ್ಕೊಂಡು ಅದು ರಕ್ತ ನೋಡ್ಕೊಂಡು ಮುಂದೆ ಹೋಗ್ತಾರೆ. ಹಿಂಗೆ ನಿಂತಿರ್ತಾರೆ ಹಿಂಗೇನೆ.
ಹಿಂದೆ
ಅವ್ರು ಮಹಾರಾಜರು ಬಂದು ಹಿಂಗೆ ನೋಡ್ಕೊಂಡು ಹೋಗ್ತಾರೆ.
ಹಾ ಹೌದಾ?
ಬನ್ನಿ ಮರ ಪೂಜೆಗೆ ಹೋಗ್ತಾರೆ ಬೆಳಗ್ಗೆ.
ಸೊ ನೀವು ರಕ್ತ ಬಂದ್ಮೇಲೆ ನಿಂತು ನೀವು ಕುಸ್ತಿ
ಹೌದು ಹೌದು ಹೌದು,
ಎಸ್,
ನಿಲ್ಸ್ಬಿಡ್ತೀರಾ?
ಶಾಂತಿ ಆಗುತ್ತೆ ಅವ್ರಿಗೆ, ಶಾಂತಿ.
ಹೌದು. ಈ ಹಿಂದೆ ಈ ಹಿಂದೆ ಒಬ್ಬನ ಜೀವ ಹೋಗುವವರೆಗೂ ಅಥವಾ ಒಬ್ಬ ಮೂರ್ಛಿತನಾಗುವವರೆಗೂ ನಡೀತಾ ಇತ್ತು. ಈಗ ಅದನ್ನ ಸಾಂಕೇತಿಕ ರೂಪಕ್ಕೆ ತಂದಿದ್ದಾರೆ.
ಹ್ಮ್
ಸಾಂಕೇತಿಕ ರೂಪದಲ್ಲಿ ನಡೀತಾ ಇದೆ.
ಅಷ್ಟು ಗಂಟೆ ಬೇಡ ಅಂದ್ಬಿಟ್ಟು.
ಆ ಹಿಂದೆ ರಾಜ ರಾಜರಾಜರ ಮಧ್ಯದಲ್ಲಿ ಪ್ರತಿಷ್ಠೆಯ ಒಂದು ಗೇಮ್ ಆಗಿತ್ತು ಆ, ಈ ಸ್ಪೋರ್ಟ್.
ಹ್ಮ್
ಇದನ್ನ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಸಾಕೊಂಡಿದ್ದಂತ ಆಸ್ಥಾನ ಆ, ಏನು ಪೈಲ್ವಾನ್ ಇರ್ತಿದ್ರು, ಅವರಿಂದ ಇದನ್ನ ನಡೆಸ್ತಾ ಇದ್ರು. ಹಿಂದೆ ಈ ಮಟ್ಟಿಗೆ ಒಬ್ಬ ಜೀವ ಹೋಗ್ಬೇಕು ಇಲ್ಲ ಮೂರ್ಛಿತನಾಗ್ಬೇಕು ಅಲ್ಲಿವರೆಗೂ ನಡೀತಾ ಇತ್ತು. ಈಗ ಸಾಂಕೇತಿಕ ರೂಪ ರಕ್ತ ಕಾಣಿಸ್ಕೊಂಡ ತಕ್ಷಣ ಅದನ್ನ ನಿಲ್ಲಿಸ್ತಾ ಇದೆ ಸರ್.
ಸರ್, ಇವತ್ತಿನ ವಿಷಯ ಸುಮ್ಮನೆ ಏನು ಅಂದರೆ, ಮಕ್ಕಳು ತುಂಬ ಚಿಕ್ಕವರು, ಇದ್ರ ಬಗ್ಗೆ ತಿಳಿದೇ ಇರೋದ್ರಿಂದ ಇವಾಗ ನಾವು ಹೆಂಗೆ ವಿಷಯ ತಿಳಿಸ್ಬೇಕು ಅಂದರೆ, ಈ ಬಾಹುಬಲಿ ಕಟ್ಟಪ್ಪ ಬರ್ತಾನಲ್ಲ, ಆ ಥರ ಮಹಾರಾಜನಿಗೆ ನಮ್ಮ ಜೀವನನೇ ಮುಡುಪಾಗಿಟ್ಟಿದ್ವಿ ನಾವು. ಇವತ್ತಿಗೂ ಮಾರನೇ ದಿನ ಇವತ್ತು ನಾಳೆ ಬಾ ಅಂದ್ರೂ ನಾವು ಹೋಗಕ್ ರೆಡಿ. ಆ ಥರ ಸ್ಥಿತಿಲೇನೆ ನಾವು ಪ್ರತಿಯೊಂದನ್ನು ಮಹಾರಾಜರಿಗೆ ನಾವು ಮುಡುಪಾಗಿಟ್ವಿ. ನಮಗೂ ತುಂಬ ಚೆನ್ನಾಗೇ ನೋಡ್ಕೊಂಡಿದ್ದಾರೆ ಮಹಾರಾಜರೇ, ನಮ್ಮನ್ನೇನು ತುಂಬ ಚೆನ್ನಾಗೇ ನೋಡ್ಕೊಂಡಿದ್ದಾರೆ. ಬಟ್ ಕಾಲಕ್ರಮೇಣ
ಇವಾಗ
ಹೋಗ್ತಾ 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 ಮುಂದಿನ ತಲೆಮಾರಿಗೆ ನಾವು ವಿಷಯ ತಿಳ್ಸೋಕ್ಕೆ ಇಷ್ಟೆಲ್ಲ ನಾವು ಪ್ರಯತ್ನ ಮಾಡಬೇಕು. ನಾವು ಮಹಾರಾಜರು ಕಳಿಸ್ಬೇಕು ಅಂತ ಇಷ್ಟ ಬೀಳ್ತೀವಿ, ನಮಗೆ ಕಾಂಟ್ಯಾಕ್ಟ್ ಸಿಗ್ತಾ ಇಲ್ಲ. ಆವತ್ತಿನ ದಿನ ಒಂದು ದಿನ ನಮ್ಮ ಮಹಾರಾಜ ಕರೆದು, ನೋಡಿ ಸರ್, ನಿಮ್ಮ ನೀವು ಕೊಟ್ಟಿರೋ ಭಿಕ್ಷೆ ಇಷ್ಟು ಜನ ಇದೀವಿ ನಾವು. ಆ, ಅದೆಲ್ಲ ಒಂದು ಆಸೆ ಒಂದು ಸರ್. ಇತಿಹಾಸ ತುಂಬಾ ದೊಡ್ಡದು. ಅವ್ರೊಂದಿನ ಕರೆದು ಮಾಡಿ ಫ್ರೀಯಾಗಿ ಒಂದು ಇಷ್ಟು ತನ ನಾವೆಲ್ಲ ಇದೀವಿ ಸರ್ ನಿಮ್ ಹಿಂದೆ ಅನ್ನೋದನ್ನ ನಾವು ತಿಳಿಸ್ಬೇಕಲ್ಲ ಸರ್. ನಾವು ವಿಶ್ರಾಮ ತಗೋತಾ ಇದ್ವಿ ಸರ್ ಒನ್ ಅವರ್. ಯಾವ್ದ್ರಲ್ಲಿ ಮಟ್ಟಿಲಿ ಆ, ನಮ್ಮ ತಲೆ ಶರೀರ ಒಂದ್ ಬಿಟ್ಟು ಮಿಕ್ಕಿದ್ದೆಲ್ಲಾನು ಒಂದು ಆ, ಇದ್ರ ರೀತಿ ಮಾಡ್ಕೊಂಡು, ಹಳ್ಳ ರೀತಿ ಮಾಡ್ಕೊಂಡು ಅದ್ರ ಮೇಲೆ ಮಣ್ಣು ಹಾಕೊಂಡು ವಿಶ್ರಾಮ ತಗೋತಾ ಇದ್ವಿ ಸರ್.
ಮಟ್ಟಿ ಕವರ್ ಮಾಡ್ಕೊಂಡು.
ಇದೆಲ್ಲ ಟೆಕ್ನಿಕ್ಸು. ಕೆಲವರು ಗೊತ್ತು, ಕೆಲವರು ಗೊತ್ತಿಲ್ಲ. ನರಗಳೆಲ್ಲಾನು ತಣ್ಣಗಾಗೋದು ಸರ್. ಪ್ರತಿಯೊಂದು ನರನೋ ಪ್ರತಿಯೊಂದು ನಾಡಿನೋ ಆ ಮಣ್ಣು ಮೇಲೆ ಎದೆ ಮೇಲೆ ಮೈ ಮೇಲೆಲ್ಲ ಇದ್ದಾಗ ಪ್ರತಿ ಒಂದು ತಣ್ಣಗಾಗ್ಬಿಡೋದು ಸರ್. ಅದು ತಣ್ಣಗಾದ ತಕ್ಷಣ ನಾವು ಹ- ದಿನನಿತ್ಯದ ಕರ್ತವ್ಯ ನಾವ್ ಏನು ಮಾಡ್ಬೇಕು ಅದನ್ನ ಪ್ರತಿಯೊಂದು ಮಾಡ್ತಾ ಇದ್ವಿ.
ಗಣೇಶ.
ಕೆಲವರು ಇವತ್ತು ನಿನ್ನೆ ಮೊನ್ನೆ ಕಲ್ತಿರೋರು, ಏ ಹಿಂಗ್ ಬಂದ್ಬಿಟ್ರೆ ಆಗೋಯ್ತು, ಹಿಂಗ್ ಬಂದ್ಬಿಟ್ರೆ ಆಗೋಯ್ತು ಸರ್. ನಾನು ಶರ್ಟೆ ಬಿಚ್ಚಿ ತೋರಿಸ್ತೀನಿ, ನಾ ಜಟ್ಟಿ, ನಾ ಇರೋದೇ ಹಂಗೆ.
ಜೆನೆಟಿಕ್.
ಆಯ್ತಾ, ನಮ್ ಬ್ಲಡ್ ಅಲ್ಲಿ ಇದೆ. ಅದನ್ನ ನೀವು ಬರ್ಸ್ಕೋಬೇಕು ಅಂತ ಇಷ್ಟ ಬಿದ್ರೆ ಅದಕ್ಕೊಂದು ಕಾನೂನು, ಒಂದ್ ನಿಯಮ, ಒಂದಿದೆ, ಒಂದು ಇದಿದೆ, ಆಯ್ತಾ.
ನೋಡಿ, ಇವರೆಲ್ಲ ಎಷ್ಟು ಆಸೆಯಿಂದ ಇದ್ದಾರೆ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ. ಎಷ್ಟು ಆಸೆಯಿಂದ ನೋಡಿ, ಗುಜರಾತ್ನಿಂದ ಬಂದಿರೋಂಥವ್ರು ಹರೀಶ್ ಕುಮಾರ್ ಜಟ್ಟಿ. ಇಡೀ ಭಾರತವನ್ನೇ ಒಂದು ಮಾಡಿದಂಥ ಶಕ್ತಿ ಜಟ್ಟಿಗಳಿಗಿದೆ. ಇಡೀ ಭಾರತವನ್ನು ಒಂದು ಮಾಡಿದಂಥ ಕಲೆ ಈ ಕುಸ್ತಿ ಕಲೆ. ಅದಕ್ಕೆ ನಮ್ಮ ಗುಜರಾತಿನ ಹರೀಶ್ ಕುಮಾರ್ ಜಟ್ಟಿ ಅವರೇ ಸಾಕ್ಷಿ. ಗುಜರಾತಿನಿಂದ ವಡೋದರಾದಿಂದ ಚಾಮರಾಜನಗರದವರೆಗೆ ಬಂದಿದ್ದಾರೆ ಈ ಪ ಇದಕ್ಕೆ ಗರಡಿಗೆ ಅಂತಂದ್ರೆ ಇದರ ಮಹತ್ವವನ್ನ ಇವತ್ತಾದ್ರೂ ನೀವು ಅರ್ಥಕೊಳ್ಬೇಕು. ನಾನು ಇವಾಗ್ಲೂ ಯಾವಾಗ್ಲೂ ಹೇಳ್ತೀನಿ, ನಾನು ಸಾವಿರದ ಆರ್ನೂರ ಎಂಬತ್ತರ ನಮ್ಮ ಚಿಕ್ಕಪೇಟೆ ಗರಡಿ ನಾನು ತೋರಿಸಿದಾಗ್ಲೇ ನಾನು ಹೇಳಿದ್ದೀನಿ, ನೀವು ಇವತ್ತಿನ ಮಕ್ಕಳು ಜಿಮ್ಗೆ ಹೋಗಿ ಏನು ಪ್ರಯೋಜನ ಇಲ್ಲ. ನಾನು ಈಗಲೂ ಹೇಳ್ತೀನಿ, ಮಟ್ಟಿಗಿಳಿರಿ, ಮಟ್ಟಿ ಜೊತೆ ಗುದ್ದಾಡಿ, ನಿಮ್ಮ ಆರೋಗ್ಯ ಹೇಗೆ ನಳನಳಿಸುತ್ತೆ ನೀವೇ ನೋಡ್ತೀರಾ. ಆ ಒಂದು ಸಲ ನೀವು ಆ ಮಟ್ಟಿನ ಮೈಗೆ ಹಚ್ಕೊಂಡ್ಬಿಟ್ಟಿದ್ದೆ ಆದಲ್ಲಿ ನೀವು ಇನ್ನೆಂದಿಗೂ ಜಿಮ್ ಕಡೆ ಹೋಗಲ್ಲ. ನೀವು ದಯಮಾಡಿ ಗರಡಿಗಳಿಗೆ ಬನ್ನಿ, ನಿಮ್ಮ ಮಕ್ಕಳನ್ನ ಗರಡಿಗಳಿಗೆ ಕಳಿಸಿ ಪೈಲ್ವಾನ್ಗಳನ್ನಾಗಿ ಮಾಡಿ. ಇಲ್ಲಿ ಬರೀ ಕುಸ್ತಿ ಮಾತ್ರ ಕಲ್ಸಲ್ಲ ರೀ, ಇಲ್ಲಿ ಬದುಕುವ ರೀತಿ, ಸಂಸ್ಕಾರ, ದೇಶಭಕ್ತಿ, ರಾಜಭಕ್ತಿ ಎಲ್ಲವನ್ನ ಕಲಿಸ್ತಾರೆ.
ಓಕೆ.
ಕೆಲವರೆಲ್ಲ ಸ್ನೇಹಿತರೆ, ಜಟ್ಟಿಗಳ ರೋಚಕವಾದಂಥ ಇತಿಹಾಸ, ವಜ್ರಮುಷ್ಟಿ ಕಾಳಗದ ರೂವಾರಿಗಳನ್ನ ನಾನು ನಿಮ್ಮ ಮುಂದೆ ತಂದು ನಿಲ್ಸಿದ್ದೀನಿ. ಈ ವಜ್ರಮುಷ್ಟಿ ಕಾಳಗ ಈ ವರ್ಷ ನೋಡುತ್ತಿರಲ್ಲ, ಪ್ರತಿ ವರ್ಷ ನೋಡ್ತಿರಲ್ಲ, ಆಗ ಜಟ್ಟಿಗಳನ್ನ ನೆನ್ಕೊಳ್ಳಿ. ಈ ನಾಡಿಗೆ ಮಳೆ ಬೆಳೆಯಾಗಿ ಈ ನಾಡನ್ನ ಕಾದಂತ, ಈ ನಾಡನ್ನ ಹಗಲು ರಾತ್ರಿಗಳನ್ನ ಒಂದು ಮಾಡಿ ಕಾದಂತ ಯೋಧರು ನಮ್ಮ ಜಟ್ಟಿಗಳು. ಅವ್ರಿಗೆ ಅಪಾರವಾದಂಥ ಗೌರವ ಇರಲಿ. ನೀವು ಮುಂದಿನ ಸಲ ಎಲ್ಲಾದ್ರೂ ಗರಡಿ ಮನೆ ಮುಂದೆ ಹೋಗುವಾಗ ಒಂದ್ಸಲಿ ಚಪ್ಪಲಿ ಬಿಟ್ಟು ಗರಡಿ ಮನೆಗೆ ನಮಸ್ಕಾರ ಮಾಡ್ಬೇಕು. ಯಾಕೆಂದ್ರೆ ಇಡೀ ರಾಜ್ಯವನ್ನ ಕಾದಂತ ಗರಡಿ ಮನೆಗಳವು. ಇವತ್ತು ಗರಡಿ ಮನೆಗಳು ಖಾಲಿ ಇದೆ. ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಗರಡಿ ಮನೆಗೆ ತಂದು ನಿಮ್ಮ ಮಕ್ಕಳನ್ನ ಸೇರಿಸಿ ನಾಳೆ ಒಳ್ಳೆ ನಾಗರಿಕರಾಗದೆ ಇದ್ರೆ ಕೇಳ್ಕೊಳ್ಳಿ.
ಕೇಳ್ತಿರಲ್ಲ, ನೋಡ್ತಿರಲ್ಲ, ಗರಡಿಗಳಿಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಬಂದು ಸೇರಿಸ್ತೀರಾ? ಖಂಡಿತ ಸೇರಿಸ್ತೀರಾ ಸರ್. ನಿಮ್ಮೆಲ್ಲರಿಗೂ
ಧನ್ಯವಾದ ಸರ್.
ನಮಸ್ಕಾರ.
ನಮಸ್ಕಾರ, ಎಲ್ರಿಗೂ ನಮಸ್ಕಾರ ಸರ್.
ನಮಸ್ಕಾರ.
ದಸರಾ ಹಬ್ಬದ ಶುಭಾಶಯ ನಿಮ್ಮೆಲ್ಲರಿಗೂ.
ನಮಗೂ ಸರ್.
ತಾಯಿ ಚಾಮುಂಡೇಶ್ವರಿ, ತಾಯಿ ನಿಮುಜ ದೇವಿ ನಮ್ಮೆಲ್ಲಾರನ್ನೂ ಒಳ್ಳೇದ್ ಮಾಡ್ಲಿ, ಇಡೀ ರಾಜ್ಯದ ಜನತೆನೇ ಎಲ್ಲರನ್ನೂ ಒಳ್ಳೇದ್ ಮಾಡ್ಲಿ ಸರ್. ನಮಸ್ತೆ.